ಕೋರ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್? ಕೋರ ಅಂತ ಬಂದಾಗ ಈ ಕ್ಷಣದಲ್ಲಿ ಇನ್ನೇನು ರಿಲೀಸ್ಗೆ ಕೆಲವೇ ದಿನಗಳು ಬಾಕಿ ಇದೆ, ಏನೆಲ್ಲ ನೆನಪಾಗುತ್ತೆ ವಿಚಾರಗಳು ಅಂತ?
ಆ್ಯಕ್ಚುಲಿ ಕೋರ ತುಂಬ ನಿರೀಕ್ಷೆಯಲ್ಲಿದೆ. ಯಾಕೆಂದರೆ ಇಷ್ಟು ವರ್ಷ ಆ್ಯಕ್ಚುಲಿ ತಗೊಂಡಿದೆ ಕೋರ, 4 ವರ್ಷ ತಗೊಂಡಿದೆ ಕೋರ. ಸೊ ಇವಾಗ ರಿಲೀಸ್ ಆಗುತ್ತೆ, ಯಾವಾಗ ರಿಲೀಸ್ ಆಗುತ್ತೆ ಅಂತ ಅಂದರೆ ಇದು ಮಾಡ್ತಾ ಇದ್ವಿ ನಾವು. ಸೊ ಇನ್ನೇನು ಇನ್ನು 18th release ಆಗ್ತಾ ಇದೆ. ಸೊ ನಾನಲ್ಲದೆ ನನ್ನ ಇಡೀ ಕೋರ ತಂಡ ಬಹು ನಿರೀಕ್ಷೆಯಲ್ಲಿದೆ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಸೊ ಕೋರ ಒಂದು ಬುಡಕಟ್ಟು ಜನಾಂಗದ ಒಂದು ಕಾನ್ಸೆಪ್ಟ್ ಆಗಿದೆ. ಸೊ ಫುಲ್ ಡಿ ಗ್ಲಾಮರ್ ಆಗಿ ತೋರಿಸಿದ್ದಾರೆ. ಹಿಂಗೆ ಕಾಣ್ತಾ ಇಲ್ಲ ನಾನು ಕೋರದಲ್ಲಿ, ಫುಲ್ ಡಿ ಗ್ಲಾಮರ್ ಆಗಿ ಮೇಕಪ್ ಎಲ್ಲ ಕಮ್ಮಿಯಾಗಿ ತೋರಿಸಿ ತುಂಬ ನ್ಯಾಚುರಲ್ ಆಗಿ ತೋರಿಸಿದ್ದಾರೆ. ಅಷ್ಟೇ ನಮ್ಮ ಕೋರಾ ಸಿನಿಮಾದಲ್ಲಿ ಯಾರೆಲ್ಲ ಅಭಿನಯಿಸಿದಾರೋ ಅವರು ಅಷ್ಟೇ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ರಕ್ತ ಸುರಿಸಿ, ನಿಜವಾದ ರಕ್ತ ಸುರಿಸಿಯೇ ನಾವು ತುಂಬ ಕೆಲಸ ಮಾಡಿದ್ದೀವಿ ಅಂತ ಹೇಳ್ತೀವಿ.
ನೀವು ಹೇಳ್ತಾ ಇದ್ರಿ ಬುಡಕಟ್ಟು ಜನಾಂಗಕ್ಕೆ ಸಂಬಂಧಪಟ್ಟ ಸ್ಟೋರಿ ಹೊಂದಿದೆ ಅಂತ ಹೇಳಿ. ನಾವೀಗಾಗಲೇ ಇಂತಹ ಸಾಕಷ್ಟು ಕಥೆಗಳನ್ನು ನೋಡಿದೀವಿ, ಸಾಕಷ್ಟು ಸಿನಿಮಾಗಳನ್ನ ತೆರೆ ಮೇಲೆ ನೋಡಿದೀವಿ. ಈ ಕೋರ ಹೇಗೆ ವಿಭಿನ್ನವಾಗಿ ನಿಲ್ತಾನೆ ಅಂತ ಹೇಳಿ, ಹೇಗೆ ವಿಭಿನ್ನವಾಗಿ ಜನರನ್ನ ಕಾಡ್ತಾನೆ ಈ ಸಿನಿಮಾದ ಮೂಲಕ?
ಬುಡಕಟ್ಟು ಜನಾಂಗ ಅಂತ ಅಂದರೆ ಈಗ ನೀವು ನೋಡಿರ್ಬೋದು, ಟ್ರೈಲರೆಲ್ಲ ನೋಡಿರ್ಬೋದು, ಟ್ರೈಲರಲ್ಲಿ ಜಾಸ್ತಿ ಫೈಟ್ ಸೀನ್ಸ್ ತೋರಿಸಿದ್ದಾರೆ. ಸೊ ಇದು ಬರೀ ಫೈಟ್ ಸಿನಿಮಾನೂ ಅಲ್ಲ, ಯಾಕಂದರೆ ಎಲ್ಲ ಜಾನರ್ಗಳು, ಎಲ್ಲ ಎಮೋಷನ್ಸ್ಗಳು, ಎಲ್ಲ ಸೆಂಟಿಮೆಂಟ್ ಎಲ್ಲ ಸೇರಿಬಿಟ್ಟು ನಮ್ಮನ ಸೆಂಟಿಮೆಂಟ್ ಆಗಿರ್ಬೋದು ಅಥವಾ ಒಂದು ಕಾಡಿನ ಈಗ ನೋಡಿ ನಮ್ಮ ತಾಯಿನಾಡು, ನಮ್ಮ ಮಣ್ಣು ಅಂತಂದರೆ ನಮಗೆ ಎಷ್ಟು ಅಂತೆ ಅಂದರೆ ಅಮ್ಮನ ಸೀರೆ ಸೆರಗು ಹೇಗಿರುತ್ತೆ ನಾವು ಹಿಂದೆ ಇಟ್ಕೊಂಡು ಆ ಥರ ನಮಗೊಂದು ನಮ್ಮ ಜಾಗ, ನಮ್ಮ ನೆಲ ಅಂತಂದರೆ ಆ ಥರ. ಸೊ ನಮ್ಮ ನೆಲ ಜಲಕ್ಕೆ ಯಾರು ಕೈ ಹಾಕಿದರೆ ಹೇಗಿರುತ್ತೋ ಮತ್ತು ಅದು ಮಾತ್ರ ತೋರಿಸಿಲ್ಲ. ಆ ಬೆಳವಣಿಗೆ ಆಗಲಿ, ಕಾಡಿನ ಬೆಳವಣಿಗೆ ಆಗಲಿ, ಮಕ್ಕಳು ಮತ್ತು ನಾವು ಹೇಗೆ ಹೊಂದ್ಕೋತೀವಿ ಹೊರಗಿನ ಜನರು, ಅದೆಲ್ಲ ತೋರಿಸಿದ್ದೀವಿ ಸಿನಿಮಾದಲ್ಲಿ.
ಈ ಸಿನಿಮಾ ನಿಮಗೆ ಹೇಗೆ ಸಿಕ್ತು? ಸ್ಟಾರ್ಟಿಂಗ್ ಪ್ರೋಸೆಸ್ ಬಗ್ಗೆ ಹೇಳೋದಾದ್ರೆ, ಈ ಕತೆ ಸಿಕ್ಕಿದ್ದು, ಅವ್ರು ಹೇಳಿದ್ದು, ನೀವು ಒಪ್ಕೊಂಡಿದ್ದು, ಈ ವಿಚಾರವನ್ನು ಹೇಳೋದಾದ್ರೆ.
ಸೊ ಇದು ನನಗೆ ನನ್ನ ಫ್ರೆಂಡದು ಒಂದು ಸಿನಿಮಾ ಮುಹೂರ್ತದಲ್ಲಿ ನನಗೆ ಮೂರ್ತಿ ಸರ್ ಅವ್ರ ಪರಿಚಯ ಆದರು. ಸೊ ಆ್ಯಕ್ಚುಲಿ ಒಂದು ದಿನ ನನಗೆ ಮಂಜು ಸರ್ ಅಂತ ಮ್ಯೂಚುವಲ್ ಆಗಿದ್ದಾರೆ. ಸೊ ಮಂಜು ಸರ್ ಅಂತ ಅವ್ರು ನನಗೆ ಫೋನ್ ಮಾಡ್ತಾರೆ, ಹೀಗೆ ಒಂದು ಸಿನಿಮಾ ಬರ್ತಾ ಇದೆ, ಕಿಟ್ಟಿ ಹೀಗೆ ಹೀರೋ, ನಿಮ್ಮನ್ನ ಅಲ್ಲಿ ಮುಹೂರ್ತದಲ್ಲಿ ನೋಡಿಬಿಟ್ಟು ನಿಮ್ಮನ್ನ ಫಿಕ್ಸ್ ಮಾಡಿದ್ದಾರೆ ಮೂರ್ತಿ ಸರ್ ಅಂತ. ಸೊ ಹಾಗಾಗಿ ನಾನು ಮೂರ್ತಿ ಸರ್ ಆಫೀಸಿಗೆ ಬರ್ತೀನಿ. ನಮ್ಮ ಒರಟ ಶ್ರೀ ಸರ್ ನಮ್ಮ ಡೈರೆಕ್ಟ್ರು ಅಲ್ಲೇ ಇರ್ತಾರೆ. ಸೊ ಆಡಿಷನ್ಸ್ ಅವರೊಂದು ಏನಾದರೂ ನಾನು ಆ್ಯಕ್ಟ್ ಮಾಡಿಬಿಟ್ಟು ತೋರಿಸು ಅಂತ ಅಂತಾರೆ. ಸೊ ಅಲ್ಲಿ ಆಡಿಷನ್ಸ್ ಆಗುತ್ತೆ, ಸೀದಾ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳ್ತಾರೆ. ಅಂದ್ಬಿಟ್ಟು ನಾನು ಹೇಳಲ್ಲ, ಬಟ್ ನಾನು ಆ್ಯಕ್ಚುಲಿ ಕೇಳಿದೆ ಶ್ರೀ ಸರ್ನ, ಏನು ಸರ್ ನನಗೆ ಕತೆ ಹೇಳ್ತೀರಾ ಏನು ಅಂತ ಕೇಳಿದೆ. ಯಾರ್ಯಾರಿಗಲ್ಲೋ ಹೇಳಿದ್ದೀನಮ್ಮ ಕತೆ, ನಿನಗೆ ಹೇಳೋದಿಲ್ವಾ ನನ್ನ ಕತೆ ಅಂತ ಹೇಳಿದರು, ಸೆಲೆಕ್ಟ್ ಆಗಿದ್ಯಾ ಅಂತ. ಹಾಗಾಗಿ ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು. ನನಗೆ ಫಸ್ಟ್ ಆಫ್ ಆಲ್ ಏನೂ ಅರ್ಥ ಆಗಿಲ್ಲ ಕತೆ, ಯಾಕಂದರೆ ತುಂಬ ಕ್ಯಾರೆಕ್ಟರ್ಸ್ ಇನ್ವಾಲ್ವ್ ಆಗಿದೆ, ಮತ್ತು ಒಂದೇ ಸೀನ್ ಒಂದೇ ಥರ ಅಂತ ಹೇಳೋಕ್ಕಾಗಲ್ಲ, ಅದು ಇದು ಮಿಕ್ಸಿಂಗ್ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಸೊ ಏನು ಅಂತ ಹೇಳಿ ಹೋಗ್ತಾ ಹೋಗ್ತಾ ನನಗೆ ಕತೆ ಅರ್ಥ ಆಯಿತು, ಓ ಇದು ಕತೆ ಅಂತ.
ಎಲ್ಲೆಲ್ಲಿ ಶೂಟ್ ಮಾಡಿದಿರಾ? ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರ ಏನು ಅಂತ ಹೇಳಿ ಕೋರ ಅಂತ ಬಂದಾಗ ತುಂಬ ಕಾಡುತ್ತೆ ಅಪ್ಪ, ಈ ಒಂದು ವಿಶೇಷವಾದ ಶೂಟಿಂಗ್ ಟೈಮಲ್ಲಿ ಈ ಥರ ಅನುಭವ ಆಗಿತ್ತು ಅಥವಾ ಈ ಶೂಟಿಂಗ್ ಸೆಟ್ಟಲ್ಲಿ ಈ ಥರ ಆಯಿತು ಅನ್ನೋದು ಏನಾದ್ರು ಇದ್ರೆ ಹೇಳ್ಬಹುದಾ?
ಈಗ ಇಲ್ಲ, ತುಂಬ ಕಡೆ ಶೂಟ್ ಮಾಡಿದ್ದಾರೆ. ಕಂಪ್ಲೀಟ್ ಕಾಡಿನ ಕಾನ್ಸೆಪ್ಟ್ ಅಂದರೆ ನಾವು ಸಕಲೇಶ್ಪುರ, ಚಿಕ್ಕಮಗಳೂರು ಆ ಕಡೆನೇ ಶೂಟ್ ಮಾಡಿರೋದು, ಮಂಗಳೂರು ಆ ಥರ, ಕುಂದಾಪುರ ಆ ಥರ. ಸೊ ನನಗೆ ಮೆಮೊರೇಬಲ್ ಅಂತಂದರೆ ನನ್ನ ಸಾಂಗ್ ಶೂಟ್ ಹೇಳಬೇಕು. ಸಾಂಗ್ ಶೂಟ್ ನನ್ನ ಮೆಮೊರೇಬಲ್. ಹಾಗೆ ನನ್ನ ಅಂದರೆ ಅಲ್ಲಿ ಒಂದು ಘಟನೆ ಆಯಿತು ಕಿಟ್ಟಿಗೆ. ಸೊ ಅದು ಅಷ್ಟೇ ನನಗೆ ಮರೆಯೋಕ್ಕಾಗಲ್ಲ. ಅದೇ ಅದು ನಾನು ಮತ್ತು ನನಗೆ ಆ್ಯಕ್ಚುಲಿ ಒಂದು ಸೀನ್ ಇದೆ, ಕಿಟ್ಟಿಗೆ ಊಟ ಮಾಡಿಸ್ತಾ ಇರೋ ಒಂದು ಸೀನ್ ಇರುತ್ತೆ. ಸೊ ಅದು ಬೆಟ್ಟದ ತುದಿಯಲ್ಲಿ ನಾವು ಕೂತಿರ್ತೀವಿ, ಇನ್ನೇನು ಊಟ ಮಾಡಿಸ್ತಾ ಇದ್ರೆ ಅದೇನದು ಡ್ರೋನ್ ಆ್ಯಕ್ಚುಲಿ ಹೆಲಿಕ್ಯಾಮ್ ಏನಾಗಬೇಕು, ಅವರು ಡೈರೆಕ್ಟರ್ ಅವರು ಇಲ್ಲಿಂದ ಬಂದುಬಿಟ್ಟು ಹೀಗೆ ತಗೋ ಹೋಗಬೇಕು ಅಂತ ಹೇಳ್ತಾರೆ ಅದು. ಸೊ ಇದೇನು ಮಾಡಿದ್ರು ಪಾಪ ಅವ್ರ ಮಿಸ್ಟೇಕ್ ಅಂದರೆ ಬೈ ಮಿಸ್ಟೇಕ್ ಆಗಿ ಏನಾಯಿತು, ಅದು ಕಣ್ಣು ಹತ್ರ ಹಿಂಗೆ ಹೋಯಿತು, ಕಿಟ್ಟಿಗೆ ಇಲ್ಲಿ ಕಟ್ಟಾಯಿತು, ಇದಾಯಿತು. ಇನ್ನೇನು ಪಾಪ ಅವ್ನು ಆ ಕಡೆ ಬೀಳಬೇಕು, ಬೆಟ್ಟದ ಆ ಕಡೆನೇ ಬೀಳ್ಬೇಕು, ಬೆಟ್ಟದ ಆ ಕಡೆ ಬಿಟ್ಬಿಟ್ಟಿದ್ದೆ ಆಗಿತ್ತು, ಇನ್ನು ಕಿಟ್ಟಿ ಕಾಣಿಸ್ತಾ ಇರಲಿಲ್ಲ, ಸಾರಿ ಟಚ್. ಬಟ್ ಗಾಡ್ ಸೇಕ್ ಅವ್ರು ಈ ಕಡೆ ಬಿದ್ದರು, ಎಳ್ಕೊಂಡೆ ನಾನು. ಆವಾಗ ಅಂತೂ ನಾನು ಕಿಟ್ಟಿ ಬಗ್ಗೆ ಹೇಳಬೇಕು ಅಂದರೆ ಅಷ್ಟು ನೋವು ತಿಂದು ಕೂಡ ಪೋಸ್ಟ್ ಲಂಚ್ ಅವರು ಸೆಟ್ಟಲ್ಲಿ ಇದು ಮಾಡಿದ್ದಾರೆ, ಬಂದಿದ್ದಾರೆ, ಶೂಟಿಂಗ್ ನಡ್ಸ್ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಅಲ್ಲಿ ಸಾಂಗ್ ಶೂಟಿಂಗ್ ಅಲ್ಲ, ಸಾಂಗಲ್ಲಿ ಸೆಕೆಂಡ್ ಪ್ಯಾರದಲ್ಲಿ ಅವ್ನು ಫುಲ್ ಬಟ್ಟೆ ಕಟ್ಟಿರ್ತಾರೆ ಅವರು, ಅದು ಫುಲ್ ಕಟ್ಟಾಗಿಬಿಟ್ಟು ಅವರು ಡಾಕ್ಟ್ರ್ ಹತ್ರ ಹೋಗಿ ಸ್ಟಿಚ್ ಹಾಕಿ ನೆಕ್ಸ್ಟ್ ಅವ್ರು ಬಂದಿರೋದು ಶೂಟಿಂಗ್ಗೆ. ಸೊ ಅದೊಂದು ಕಹಿ ಘಟನೆ ಅಂದರೆ ನನಗೆ. ಪುನಃ ಹೇಳಬೇಕು ಅಂದರೆ ಸಾಂಗ್ ಶೂಟಿಂಗ್ಗೆ ತುಂಬ ಚೆನ್ನಾಗಿದ್ದು, ಫಾಲ್ಸ್ ಮೇಲೆ ಎಲ್ಲ ನಿಂತ್ಕೊಂಡು, ಅದು ಡೇಂಜರ್ ಪ್ಲೇಸೇ, ಫಾಲ್ಸ್ ಮೇಲೆ ನಿಂತ್ಕೊಂಡು ತುಂಬ ಚೆನ್ನಾಗಿತ್ತು.
ನಿಮ್ಮ ಪಾತ್ರ ಹೇಗಿರುತ್ತೆ ಇದರಲ್ಲಿ ಅಂತ ಹೇಳಿ?
ನನ್ನ ಪಾತ್ರ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ, ಬಟ್ ಸಮ್ವೇರ್ ಒಂದು 2 ಶೇಡ್ಸಲ್ಲಿ ಬರುತ್ತೆ. ಬಿಫೋರ್ ಈಗ ಇದು ನೋಡಿರ್ಬೋದು, ಮುಂಚೆ ಮತ್ತು ಪ್ರೆಸೆಂಟ್ ಮತ್ತು ಹಿಸ್ಟ್ರಿ ಎರಡು ಹೋಗುತ್ತೆ. ಸೊ ಹಾಗಾಗಿ ಎರಡು ಪಾತ್ರ ಎರಡು ಶೇಡ್ಸಲ್ಲಿ ಕಾಣಿಸ್ಕೋತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.